ಸಮಾಧಾನ ಆತ ಹೋದ್ರಿ ಕರೆಸಿ.
ಇವನ ಹುಡ್ಸ್ಯಾನ ನನ್ನ ಆಸೆ ಎಲ್ಲ.
हे असू दे, आता ह्याच्यानंतर काय करायचं नाही बघ.
ಹಾಂ, ಏನು?
तिला तिला गोवा घेऊन जातो मग तासभर.
ಓಕೆ, ಸೊ ಇವತ್ತು ರೀ ಸ್ಪೆಷಲ್ ವ್ಲಾಗ್ ಮಾಡತ್ತೀನಿ. ಯಾಕಪ್ಪ ಅಂತಂದ್ರೆ ನಾಳೆ ಹೊಂಟೇವಿ ಗೋವಾಕ್ಕೆ.
ಗೋವಾ
ಈಕೆ ಫುಲ್ ಎಕ್ಸೈಟೆಡ್ ಅದಾಳ, ಯಾಕಂದ್ರೆ ಫಸ್ಟ್ ಟೈಮ್ ಈಕೆ ಹೊಂಟಾಳ. ನಾತ್ರು ಅವಾಗ ಹೋಗಿ ಬಂದೇನಿ, ಭಾಳ ಸಲ ಹೋಗಿನಿ, ಬಟ್ ಈಗಿನ ಫಸ್ಟ್ ಟೈಮ್ ಐತಿ. ನಾಳೆ ಬೈಕ್ ಮ್ಯಾಗ ಹೋಗ್ಬೇಕಂತ ಅನ್ನತ್ತೀವಿ. ಸೊ ನೋಡೋಣ ಹೆಂಗಾಗತ್ತ
ಫುಲ್
ರೀ.
ಫುಲ್ ರೈಡ್ ಮಾಡ್ಕೊಂಡು ಮಸ್ತ್.
ಬಟ್ ಐದು ಗಂಟೆಗೆ ಹೋಗ್ಬೇಕ, ಐದು ಗಂಟೆಗೆ ಹೋಗ್ಬೇಕ, ರೆಡಿ ಆಗ್ಬೇಕು ನೋಡ.
ಹಾ, ಡನ್.
ಬೆಳಿಗ್ಗೆ ಐದು ಗಂಟೆಗೆ ಹೋಗ್ತೀವಿ. ಯಾಕಪ್ಪ ಅಂದ್ರೆ ಮಧ್ಯಾಹ್ನ ಫುಲ್ ಸೆಕೆ ಇರ್ತೈತಿ. ನಮ್ದಿನ ಪ್ಲಾನ್ ಐತಿ ಅಂದ್ರೆ ಆದಷ್ಟು ಜಲ್ದಿ ಬೆಳಗ್ಗೆ ಜಲ್ದಿ ಬಿಟ್ಟೆ ಅಂದ್ರೆ ಮಧ್ಯಾಹ್ನ ಮಟ್ಟ ಹೋಗಿ ಮುಟ್ಬೇಕಂತೈತಿ. ಸೊ ಬೈಕ್ ಮ್ಯಾಗ ಹೊಂಟೈತಿ. ಮನ್ಯಾಗ ಬೈಕ್ ಬ್ಯಾಡ ಅನ್ನತ್ತಾರ. ಸೊ ಹೆಂಗಾರ ಮಾಡಿ ಒಪ್ಸೋಣಂತ. ಅದಕ್ಕೂ ಮುಂಚೆ ಇವತ್ತು ಸ್ವಲ್ಪ ಶಾಪಿಂಗ್ ಮಾಡೋದೈತಿ.
ಶಾಪಿಂಗ್
ಈಕಿನ ಕಡೆ ಡ್ರೆಸ್ ಇಲ್ಲ, ನನ್ನ ಕಡೆ ಡ್ರೆಸ್ ಇಲ್ಲ. ಅದಕ್ಕೂ ಮುಂಚೆ ಎಲ್ಲಾಕಿ ಎಲ್ಲರಿಗೂ thanks ಅಂತ ಹೇಳ್ತೀನಿ. ಯಾಕಪ್ಪ ಅಂತಂದ್ರೆ ನಮ್ಮ prank videos ಮ್ಯಾಗ ತುಂಬಾ ಜನ ಚಲೋ ಪ್ರೀತಿ ತೋರಿಸ್ರಿ, ಚಲೋ ಕಮೆಂಟ್ ಮಾಡತ್ರಿ. ಇದೇ ರೀತಿ ನಮ್ಮ vlogs ಹೋಗು ಸಪೋರ್ಟ್ ಮಾಡ್ರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಮತ್ತೇನಪ್ಪ ಅಂತಂದ್ರೆ ಈಗ ಏನು
ಹೇಳ, ಏನ ಹೇಳದಲ್ಲ ಹೇಳ.
ಏನಿಲ್ಲ, ಅವ್ ಏನೇನ್ ಬೇಕು ಎಲ್ಲ ಪಟ ಪಟ ರೆಡಿ ಮಾಡ್ಕೋ. ಸೊ ನಾಳೆ ಹೋಗೋದೈತಲ್ರಿ, ಅದಕ್ಕೆ ಪ್ರಿಪ್ರೇಷನ್ ನಡೆಸೀವಿ. ಫಸ್ಟ್ ಏನಪ್ಪಾ ಅಂದ್ರೆ ನಮ್ ಏನ್ ಗ್ಯಾಜೆಟ್ಸ್ ಅದಲ್ಲ ಎಲ್ಲ ಚಾರ್ಜ್ ಮಾಡೋದೈತಿ, ಅದಕ್ಕೆ ಚಾರ್ಜಿಗೆ ಇಟ್ಟೇವಿ, ಚಾರ್ಜ್ ಮಾಡೋದು. ಆನಂತರ ಏನಪ್ಪಾ ಅಂದ್ರೆ ಇದೆಲ್ಲ ಸ್ವಲ್ಪ ಮೆಮೊರಿ ಫುಲ್ ಆಗಿಬಿಟ್ಟೈತಿ ಇದ್ರೊಳಗಿಂದ, ಇದು ತೊಗೊಂಡು ಹೋಗ್ಬೇಕಲ್ಲ, ಅದಕ್ಕೆ ಇದೆಲ್ಲ ಇಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಳಕತ್ತೀನಿ ಫೈಲ್ಸ್. ನೆಕ್ಸ್ಟ್ ಹೋಗಿ ಸ್ವಲ್ಪ ಶಾಪಿಂಗ್ ಹೋಗಿ ಬರೋಣಂತೆ. ಪಟ್ ಅಂತ ಹೋಗಿ ನಾಲ್ಕು ಶಾಪಿಂಗ್. ಇನ್ನೊಂದು ಕೆಲಸ ಐತ್ರಿ, ಇನ್ನೊಂದು ಸ್ವಲ್ಪ ಕೆಲಸ ಎಲ್ಲ ಪೆಂಡಿಂಗ್ ಅದಾವು, ಪಟ ಪಟ ಮುಗಿಸೋದು. ಬೆಳಗ್ಗೆ ಎದ್ದ ತಕ್ಷಣ ಪಿಂಟೆ ನಾವು ರೈಟ್ ಅಂತೀವಿ ಗೋವಾಕ್ಕೆ.
ಗೋವಾ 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 ಚಿಗಡಿ ಚಿಗಡಿ ಚಿಗಡಿ.
ಮಾಮ, ಕಟಿಂಗ್ ಮಾಡ್ಸ್ಕೊಂಬರು ಮಾಮ.
ಅಯ್ಯಪ್ಪ,
ಇವತ್ತೊಬ್ಬಂದು ಕಟ್ಟಿಂಗ್ ಹತ್ತಿದ್ರಿ ಪ್ರವೀಣಿಗೆ. ಅಯ್ಯೋ ಇವ್ರಿಗೆ ಒಬ್ಬರು ಸಂಜೆ ಕಟ್ಟಿಂಗ್ ಮಾಡ್ಕೊಂಡ್ ಬರೋಕ್ ಪಟ್ಟ ಅಂತ ಹೇಳಿ ನೋಡೋ, ಇವತ್ತು ಭಾಳ ಕೆಲಸ ಅದಾವ. ಬೈ ಟುಮಾರೋ ಏನೋ ಒಂದೇನ್ರಿ, ಇವತ್ತೆಲ್ಲ ಫುಲ್ ರೆಡಿ ಆಗ್ಯಾಳ್ರಿ, ಮೆಹಂದಿ ಗಿಂದಿ ಹಚ್ಕೊಂಡು ಫುಲ್
ನಾಳೆ ಫುಲ್ ಫೈಟ್. ಹೌದ್ರಿ, ನೋಡ್ರಿ ನನ್ ಕೂದಲ ಎಲ್ಲ ಹಿಂಗೆಲ್ಲ ಮೆಹಂದಿ ಹಚ್ಕೊಂಡಿನಿ ಇವತ್ತ.
ತಲೆ ತಂಪಾಗ್ಲಿ ಅಂತೇಳಿ.
ತಲಿ ತಂಪಾಗ್ಲಿ ಮತ್ತ ಹೊಳಪಸ ವೈಟ್ ಹೇರ್ಸ್ ಕೆಂಪಾಗ್ಲಿ ಅಂತ.
ಏಯ್, ಮತ್ತೆ ಆ್ಯಪಲ್ ಅವನು ತೊಂಬ. ಆ್ಯಪಲ್
ಹೌದ್ರಿ, ಫ್ರೂಟ್ಸ್ ಫ್ರೂಟ್ಸ್ ಅವೆಲ್ಲ
ಏನ
ಆ್ಯಪಲ್
ತಗೊಂಬರ್ಬೇಕ್ರಿ.
ಹಾ ಮತ್ತೇನೈತಿ
ಬೈಕ್ ಮೇಲೆ ಹೋಗುದ್ರಿ, ಬೈಕ್ ಮೇಲೆ ಬಹಳ ಎಕ್ಸೈಟೆಡ್.
ಈಕಿ ನನ್ನ ಪ್ರಾಬ್ಲಮ್ ಏನ್ ಗೊತ್ತೇನ್ರಿ, ಈಕಿ ಕೂಡಕ್ ಆಗತ್ತಿಲ್ಲ ತನ್ಕೊಳಕತ್ತೀನಿ ಅಷ್ಟತನ.
ಯಾಕ?
ಮತ್ತ ಏನಂದ್ರ ಐದಾರು ತಾಸು ಆಗತ್ತೆ, ಐದಾರು ತಾಸು ಕೂಡ್ಬೇಕು ಬೈಕ್ ಮ್ಯಾಗ.
ಹಾ, ಕೂಡ್ತೀನಿಲ್ಲ ಕೂಡ್ತೀನಲ್ರಿ. ಒಮ್ಮೆ ಹಿಂಗ್ ಕೂಡುದು, ಒಮ್ಮೆ ಹಿಂಗ್ ಕೂಡುದು, ಒಮ್ಮೆ ಹಿಂಗ್ ಕೂಡುದು.
ಎಲ್ಲಾರ ಒಂದಿಟ್ಟು ರೆಸ್ಟ್.
ಸ್ವಲ್ಪ ನೋಡೋಣ, ಮಳಿ ಬಂದ್ರೆ ಭಾಳ ಮಜಾ ಬರ್ತೈತ್ರಿ.
ಹೌದ್ರಿ,
ಸಣ್ಣ ಜಿಟಿ ಜಿಟಿ ಮಳಿ ಬರ್ಬೇಕ ಮಜಾ ಬರ್ತೈತಿ. ಆಕ್ಚುಲಿ ನೆಕ್ಸ್ಟ್ ಮಂತ್ ಹೋಗ್ಬೇಕಾದ್ರೆ ಅನ್ಕೊಂಡಿದೀವಿ, ಬಟ್ ಬೇಡ, ಮತ್ತೆ ನೆಕ್ಸ್ಟ್ ಮಂತ್ ಆಗೋದಿಲ್ಲ, ಈಗ ಹೋಗೋಣ ಅಂತ ಐತಿ. ಸೊ ನೋಡೋಣ್ರಿ.
ಈಗ ಸೀಸನ್ ಐತಿ.
ಏ ಗೋವಾ ಸೀಸನ್ ಯಾವಾಗಲೂ ಇರ್ತೈತಿ. ನೀನೇ ಯಾವತ್ತು ಹನ್ನೆರಡು ತಿಂಗಳು, ವರ್ಷಕ್ಕೆ ಹನ್ನೆರಡು ತಿಂಗಳು ಗೋವಾ ಸೀಸನ್ ಇದ್ದೇ ಇರ್ತೈತಿ. ಯಾವ ಸೀಸನ್ ಆದ್ರೂ ಇರ್ತೈತಿ.
ಹಂಗ ಮ್ಯಾಪ್ ಹೋಗೋದೈತಿ, ಹೋಗೋದೈತಿ.
ಮ್ಯಾಪ್ ಪ್ರೈಸ್ ಮ್ಯಾಪ್ ಹಾಕೋದೈತಿ, ಹೋಗೋದೈತಿ.
ಗಿಂಬಲ್ ರೆಡಿ, ಚಾರ್ಜ್ ಹಾಕೋದು ಗಿಂಬಲ್.
ಗಿಂಬಲ್ ಚಾರ್ಜಿಗಿಡು, ಇವೆಲ್ಲ ಮೈಕ್ಸ್ ಎಲ್ಲ ಚಾರ್ಜಿಗಿಡು, ಎಲ್ಲ ಚಾರ್ಜಿಗೆ ಇಟ್ಬಿಡು.
ಸ್ಟಿಕ್ ಮಾಮ, ಮಾಮ ಸ್ಟಿಕ್ ಹಿಂಗ ಇದನ್ನ
ಯಾವ ಸ್ಟಿಕ್? ಸ್ಟಿಕ್ ಏನಿಲ್ಲ ಇನ್ನು.
ಇದು ತಗೊಂಡು ಹೋಗೋಣ
ಅದು ಸ್ಟ್ಯಾಂಡ್ ಅದೇ ತೊಗೊಂಡೋತಿ.
ಫೋಟೋಸ್.
ಏ ಭಾಳ ಅದು ವಜ್ಜಲಿಪ್ಪ, ಯಾರು ಇಟ್ಕೊಂಡು ಕೊಡ್ಬೇಕು?
ನಾನು ಇಟ್ಕೊಂಡ್ ಕೊಡ್ತೀನಿಲ್ಲ,
ನೀ ಗ
ಹಾಂ,
ನಾ ಇಟ್ಕೊಂಡ್ ಕೊಡ್ತೀನಿ.
ಯವ್ವ ಬ್ಯಾಗು.
ಅಷ್ಟು ವಜ್ಜಿ
ಹಾ, ನಿನ್ ಬೈಕ್ ಹಿಂದ್ ಹಾಕಿ ಸಿಗಿಸಿಟ್ಬಿಡೋದು.
ಹಂಗೆ ಸಿಗಿ ಸಿಗಿಸಿಡ್ತಿ ಬೈಕಿಂದ ಮಂಗೆ ವಜ್ಜಾಗತ್ತೆ ಬೇಡ, ಸುಮ್ಮನೆ ಕಿರಿಕಿರಿ ಕೈಯಾಗ ಬೇಡ.
ಬೇಡ.
ಅಲ್ಲಿ ಯಾರೋ ಕೊಡಮಳ ಫೋಟೋ ತೆಗಿತಾರತ್ತ.
ಏ ಮಾಮ, ಮತ್ತೆ ಸ್ಟಿಕ್ ಇಲ್ಲಲ್ಲ.
ಇಲ್ಲ ಐತ್ಲ ಇದು ಸ್ಟಿಕ್, ಇದು ಗಿಂಬಲ್ ಐತ್ಲ, ಗಿಂಬಲ್ ಒಂದು ಚಾರ್ಜಿಗೆ ಇಡ್ಬೇಕು.
ಇಲ್ಲ ಐತ್ಲ ಗಿಂಬಲ್ ಐತಿ. ಹೌದು, ಹಾ
ಗಿಂಬಲ್ ಒಂದು ಚಾರ್ಜಿಗೆ ಇಡು. ತೀ ಗಿಂಬಲ್ ನೋಡಮ್ಮ,
ಇಲ್ಲ.
ಇದೆ ಅಲ್ಲ.
ಹ್ಞೂ ಇಲ್ಲ ಗಿಂಬಲ್. ಹಾಂ ಈ ಗಿಂಬಲ್ ಚಾರ್ಜಿಗೆ ಆಮೇಲೆ ಇಡು ಬಿಡು, ಹಂಗತನ ಬೇಡ.
ಆ ಮಾಮ, ತೋರ್ಸದ ಎಂಥದೈತಿ ನೋಡೋಣ.
ಒಂದು ಚಾರ್ಜಿಗೆ ಇಡ್ಬೇಕು. ಅದ್ರ ಒಳಗಿನ ಇದು ಎಲ್ಲ ಐತಿ ನೋಡು, ಕೇಬಲ್ ಕೇಬಲ್ ಅದ್ರೊಳಗೆ ಇರ್ಬೇಕು, ಅದ್ರೊಳಗೆ ಇಟ್ಟು.
ಏನು ಕೇಬಲ್?
ಅಯ್ಯ, ಇದ ಮಾಮ.
ಹ್ಞೂ ಏ ತೆಗಿಬೇಡ, ನಾ ತೆಗಿತೀನಂತ.
ಹ್ಮ್ ಹೆಂಗಿದು?
ಓಕೆ, ಇದೊಂದು ಚಾರ್ಜಿಗೆ ಇಡ್ಬೋದು, ಒಳಗೆ ಹಾಕಿಡು ಅನ್ಕತನ, ಆಮೇಲೆ ಚಾರ್ಜಿಗೆ ಇಡಕ್ಕೆ ಬರ್ತೈತಿ.
ಮಾಮ, ಅದೇನ್ಯಾಕೆ ಚಾರ್ಜ್ ಇಡ್ಬೇಕು?
ಯಾವ್ದು ಚಾರ್ಜ್ ಬೇಕಲ್ಲ. ಫೈನಲ್ ರೆಡಿ ಅದೀವಿ, ಜುಡಿಯೋಕೆ ಹೋಗಿ ಬರೋಣಂತೆ. ಸ್ವಲ್ಪ ಡ್ರೆಸ್ ಸಿಕ್ಕಿ ತಗೋತಾಳೆ, ನಾನು ನೋಡ್ತೀನಿ ರೀ. ನಾನು ಬೆ ಚಲೋ ಇಷ್ಟ ಆದ್ರೂ ತೊಗೋತೀನಿ, ಇಲ್ಲ ಆಲ್ರೆಡಿ ನನ್ನ ಕಡೆ ಅದಾವು. ನಮ್ದು ಏನು ಇರ್ತೈತಿ ಹುಡುಗರ್ದು, ಒಂದು ಶಾರ್ಟ್ಸ್ ಹಾಕೊಳ್ಳೋದಿರ್ತೈತಿ, ಒಂದು ಶರ್ಟ್ ಹಾಕೊಳ್ಳೋದಿರ್ತೈತಿ, ಮುಗೀತು ಅಷ್ಟೇ.
ಸಿಂಗ್
ಹೌದಿಲ್ಲ?
ಸುಮ್ಮ ಅಟ್ಟ ಬೀಚ್ನ್ಯಾಗ.
ಏಕಿದ್ರೆ ಫುಲ್ ಎಕ್ಸೈಟೆಡ್ ಅದಾಳೆ ಹೋಗಾಕ.
ಹೌದು
ನಿದ್ದೆ ಮಾಡ್ತಾಳಲ್ಲ ಯಾರಿಗೂ ಗೊತ್ತು, ಇವತ್ತು ರಾತ್ರಿ ಅನ್ಸತೈತಿ ನನಗೆ.
ಹೌದು ಅನ್ಸತೈತಿ.
ನಡ್ರಿ ಹೋಗುಮಲ್ಲಿ.
ಅದ ಗುಂಗ್ದಾಗ ಇದೀನಿ ನಾ ಅಂತೂ. ಗೋವಾ
ಹೌದು.
ಈಗ ಆಲ್ರೆಡಿ ವಿಚಾರ ಮಾಡತ್ತಿರ್ಬೇಕ್ರಿ ಈಕಿ, ನಾ ಯಾವ ಡ್ರೈ ಡ್ರೆಸ್ ತಗೊಳ್ಳಿ, ಅಂಥದ್ದು ಹಾಕೊಳ್ಳಿ, ಅಂಥದ್ದು ಇಲ್ಲ, ಹೌದಿಲ್ಲ?
ಡ್ರೆಸ್ ತೋಲಿ. ಹಾ ಹೌದು, ಎಲ್ಲ ನಿಂಗೆ ಗೊತ್ತು, ನಿಂಗೆ ಗೊತ್ತು.
ಮತ್ತೆ ಹೊಳ್ಳಿ ಬರೀ ಅಗಳಾಗ ಟಿವಿ ಅಗಳಾಗ ಅಗಳ ಟಿವಿಯಾಗ ಬರೀ ಅದನ್ನ ಲಾಗ್ ಹಚ್ಕೊಂಡ್ ಕೂತಾಳ್ರಿ ಗೋವಾದ.
ಭಾಳ ವಿಚಾರ ಮಾಡ್ತಾಳ್ರಿ ಈಕಿ. ನೋಡಮ್ಮ ಈಕಿರಿ. ಹಾಂ ಹಾಂ
ಹೌದು, ಗೋವಾದ ನೋಡ್ಕೋತ ಕೂತಿದ್ದೆ, ಏನೇನು ಅದಾವು, ಏನೇನು ಸ್ಪೇಸ್ ಅದಾವು, ಹ್ಮ್ ಹೆಂಗೆಂಗ ಶಾರ್ಟ್ಸ್ ಮಾಡಬೇಕು, ಹೆಂಗೆಂಗ್ ವಿಡಿಯೋ ಮಾಡ್ಬೇಕು, ಹೆಂಗ್ ತಕೊಂಬರ್ಬೇಕು.
ಪ್ಲೇಸ್ ಹೊರಗಡೆ ಅದಾವು ಈಗ. ಆಯ್ತು, ಇವಾಗ ಈಗ ನಿದ್ದೆ ಬರಲಿ ಇವತ್ತಿಗೆ.
ಹಾಂ
ಗೋವಾದ ವಿಚಾರ ಮಾಡೋದು ಕೂತ್ ಬಿಡ್ತಾಳೆ ಈಕಿ ಇವತ್ತು, ಗೊತ್ತಾದ ನನಗೆ.
ಬರೀ ಅದೇ ನೋಡಾತೀನಿ ನೋಡ, ಟಿವಿ
ನಡೀರಪ್ಪ.
ಗೋವಾದ.
ಒಳಗ ಫೋನ್ದಾಗ ಅದೇ ನೋಡಾತೀನಿ.
ಹ್ಞೂ ನಡ್ರಿ, ಪಟ ರೆಡಿಯಾಗಿ
ನಡ್ರಿ ಶಾಪಿಂಗ್ ಮಾಡ್ಕೊಂಬರೋಣ.
ನನ್ನ ಬಿಟ್ಟು ಹೊಂಟಾರಿ, ನನ್ನ ಬಿಟ್ಟು ಹೊಂಟಾರಿ, ನನ್ನ ಬಿಟ್ಟು ಹೊಂಟಾರಿ.
ಮೊದಲು ಹೋಗಿ ಶಾಪಿಂಗ್ ಮಾಡ್ಕೊಂಡು ಬರೋಮ. ಇವನಿಗೆ ಬ್ಯಾಡ್ರಿ, ನೀವು ಪಾಪ ಏನು ಮಾಡಿದ್ರಿ, ತ್ರಿಬಲ್ ಶೀಟಿಗೆ ಹಿಡಿದ್ರೆ ಏನು ಮಾಡೋದು? ಇಲ್ಲಿ ತಗೋ, ನೆಕ್ಸ್ಟ್ ಟೈಮ್ ಹೋಗು ಮತ್ತೆ ನಿಂಗೆ.
ಭವಾನಿ ಬರ್ದ ಬಿಟ್ಟಾಳ್ರಿ.
ನಾವು ಝುಡಿಯೋಕೆ ಬಂದೀವಿ. ಝುಡಿಯೋಕೆ ಬರುಂಬ, ಇಲ್ಲೇ ಚಲೋ ಐತೆ, ಅಲ್ಲಿ ಸರಿ ಇಲ್ಲ. ಅಲ್ಲಿ ಏನು ಮಾಡ್ತೀವಿ, ಇಷ್ಟಗಳು ಹೋಗಿ ಏನು ಮಾಡ್ತಿ
ಅಲ್ಲಿ ಚಲೋ ಚಲೋ ಇರ್ತಾವಲ್ಲ, ನೋಡ್ ಬರೋಣ.
ಎಲ್ಲಿ? ಏ ಸರಿ ಇಲ್ಲ, ಇಲ್ಲೇ ನೋಡಿದ್ರು ಇಲ್ಲೇ ಹೋಗಮ್ಮ, ಇಲ್ಲೇ ಚಲೋ ಇರ್ತೈತಿ.
ಒಂದ್ಸತಿ ಅಲ್ಲಿ ಹೋಗಿ ಬರೋಣ ಅಂತ. ಅಲ್ಲಿ ಏನಾರ ಸಿಗ್ಲಿಕ್ಕಂದ್ರ ಒಂದ್ ವೇಳೆ ಕೇಳಿಲ್ಲ, ಒಂದ್ ವೇಳೆ ಸಿಗ್ಲಿಕ್ಕಂದ್ರ ಈ ಕಡೆ ಬರೋಣ.
ಹಾಂ ನಡ.
ಓಕೆ, ಅಲ್ಲಿ ಇಷ್ಟು ಡ್ರೆಸ್ ತೊಗೊಂಡೇನ್ರಿ. ಈಗ ಅಲ್ಲಿ ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ನೋಡ್ತೇನೆ. ನೋಡ್ರಿ ಜುಡಿಯೋ ಸೆಕ್ಷನ್ ಹೆಂಗೈತಿ. ಹಂಗ ಲಿಪ್ಸ್ಟಿಕ್ ತೊಗೋಬೇಕಂತ ಮಾಡೀನಿ, ಇಷ್ಟು ಡ್ರೆಸ್ ತೊಗೊಂಡೀನಿ. ನೋಡ್ರಿ ಇದು ಡ್ರೆಸ್ ಯಾವ ಥರ ಐತೆ ಅಂತ ಹೇಳಿ. ಸೊ ಹಿಂಗೆ ಕೆಳಗೆ ಫ್ರಿಲ್ ಫ್ರಿಲ್ ಕೊಟ್ಟು ಔಟ್ಫಿಟ್ ಇದು ಹೆಂಗೆ ಅನ್ಸಾತೈತಿ ನೀವು ಕಮೆಂಟ್ ಒಳಗೆ ತಿಳಿಸ್ರಿ. ನೋಡ್ತೀನಿ, ಇದು ತೊಗೊಂಡ್ರೆ ತೊಗೋತೀನಿ, ಇಲ್ಲ ಅಂದ್ರಿಲ್ಲ. ಈ ಟಿ ಶರ್ಟ್ ತೊಗೊಂಡೆ, ಟಿ ಶರ್ಟ್ ಏನು ಅಷ್ಟು ಸರಿ ಅನ್ನಿಸ್ಲಿಲ್ಲ. ಸೊ ಇದು I not buy this. Second ಅದ. ಸೊ ಸೊ ನಿಂದಿದು ಥರ್ಡ್ ಅದು ನೋಡ್ರಿ, ಇದು ನೈಸ್. ಇನ್ ಜುಡಿಯೋ ಯಾಕೆ ಹೇಳಿ ಹಿಂಗೆಲ್ಲ ಬಂದಾಗ ಹಿಂಗೆ ನೋಡಕ್ಕೆ ಹಿಂಗೆ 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 ಟ್ರೈ ಮಾಡ್ಬೇಕು, ಯಾವ್ಯಾವ ಚಲೋ ಅದಾವು.
ಹ್ಞೂ ನಂಗೆ ಏನು ಚಲೋ ಐತೆ ನೋಡೋದು ಕೊಡ್ತಾಳ
ನಾ ಅಂದ್ರೆ ಇದು ನೋಡಾತೀನಿ, ಒಣಗಿಸ್ಲಿಕ್ಕತ್ತಾನ.
ಕೈ ಕೈ ನೋಡ್ರಿ ಯಾವ ಪರಿ ಹೊಲಸು ಮಾಡ್ಕೊಂಡಳ ಕೈ. ಛೀ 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 ಛೀ.
ಶೀ ಯಾವ
ಬಂದಿರಪ್ಪ ಹೋಗಿ ಮಸ್ತ್ ಶಾಪಿಂಗ್ ಮಾಡ್ಕೊಂಡು ಬಂದ್ಲ. ಮೂರು ಸಾವಿರ ರೂಪಾಯಿ ಪಟಕ ಹಾಕಿದ್ಲ. ನಾ ಏನು ತೊಗೋಬೇಕು ಅನ್ಕೊಂಡೆ, ಈಕಿನ ಖರ್ಚು ನೋಡಿ ನಾ ಬೇಡ ಬಿಡಪ್ಪ ಅದಲ್ಲ ಬಿಡ್ದು. ಇನ್ನೂ ಗೋವಾಕ್ಕೆ ಹೋಗಿಲ್ಲ, ಅವಾಗ ಖರ್ಚು ಮಾಡ್ಸಾಕತ್ಲರಿಪ್ಪ ಈಕಿ.
ಇಲ್ಲ ರೀ, ನನ್ ಕಡೆ
ಫುಲ್ ಎಕ್ಸೈಟೆಡ್ ಆಗ್ಬಿಟ್ಟಳ, ಏನು ಗೋವಾಕ್ಕೆ ಹೋಗೋದನ್ನ ನಾನು ಏನು ಶಾಪಿಂಗ್ ಮ್ಯಾಗ ಶಾಪಿಂಗ್.
ಇದೊಂದು ಪ್ಯಾಂಟ್ ತಗೊಂಡಿರಿ, ಪಾಟೀಲ್ ಪ್ಲೇಟ್ಸ್ ಏನಂತಾರ ಅದಕ್ಕೆ?
ಅಬ್ಬಾ.
ಅದೇ ಏನ್ರಿಪ್ಪ ಈ ಪ್ಯಾಂಟ್ ಐತಿ ಆರ್ನೂರು, ಅದೇ ಲೆಗಿನ್ಸ್ಗೆ ಆರ್ನೂರು ರೂಪಾಯಿ.
ಪಾಟೀಲ್ ಪ್ಲಾಂಟ್ ಹೇಳ, ಪ್ಯಾಂಟಲೂನ್ಸ್ ಪ್ಯಾಂಟ್ ಅಲ್ಲಿ ಲೆಗಿನ್ಸ್ ಅಂತಾರ ಅದಕ್ಕೆ.
ಏನೈತಿ ನೋಡಿ, ಸುಮ್ ಪ್ಲೇನ್ ಐತಿ.
ಹ್ಮ್ ತಗೋಬೇಕಾದ್ರೆ ವಿಚಾರ ಮಾಡ್ಬೇಕಪ್ಪ. ತಗೊಳ್ಳೋ ಮಟ ತಗೊಳುದ್ರಿ, ತಗೊಳುದು ಹಾಂ ಮಸ್ತ್ ಇತ್ತು ತಗೊಳುದು. ತಗೊಂಡ ಆದಂತ್ರ ಅವಾಗ ರೇಟ್ ಕೇಳೋದಿಲ್ಲ, ರೇಟ್ ಎಲ್ಲ ಆದ ನಂತರ ಅಯ್ಯೋ ಆರ್ನೂರು ರೂಪಾಯಿ ಏನಿತ್ತು ಅನ್ನೋದು. ಭಾರಿ ತಲೆ ಓಡಿಸ್ತಾರೆ ರೀ ಹುಡುಗ್ಯಾರ, ಭಾಳ ಡೇಂಜರ್ ಅದಾರೆ.
ಇವೊಂದು ಇದೊಂದು ನೇಲ್ ಪಾಲಿಶ್ದು ಅಂತ ಒಂದೇ. ಇವು ನಾಲ್ಕು ಸೆಟ್ ಅದಾವು, ಸೆವೆಂಟಿ ಫೈವ್ ರುಪಿ ಇದಕ್ಕೆ. ಹಂಗ ಕಲರ್ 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 ಒಂದು ಬ್ಲೂ, ಗ್ರೀನ್, ಪಿಂಕ್, ಪರ್ಪಲ್.
ಒಂದು ಸಲ ಹಚ್ಕೋತಾಳೋ ಇಲ್ಲ,
ಇವೊಂದೆರಡು ಡ್ರೆಸ್ ತೊಗೊಂಡೆ, ಚಂದ ಐತಲ್ರಿ. ನನಗಿದು ಭಾಳ ಇಷ್ಟ ಆತ.
ಫುಲ್ ಶಾಪಿಂಗ್ ಮಾಡ್ಕೊಂಬಂದ.
ನನಗೆ ಇದು ಭಾಳ ಇಷ್ಟ ಆತು, ಇವಂಗೆ ಇದು ಭಾಳ ಇಷ್ಟ ಆತು.
ಇದು ಗೋವಾ ವೈಬ್ ಐತ್ರಿ, ಹೌದಿಲ್ರಿ? ಏನಂತ ಹೇಳ್ರಿ ನೀವು?
ಹಾಂ ಹೌದು, ಮಸ್ತ್ ಐತ್ಲಾ?
ಇದು ಗೋವಾ ವೈಬ್ ಕೊಡ್ದೆ ಸ್ವಲ್ಪ.
ನೇಲ್
ಈಕಿ ಇಲ್ಲೇ ಇನ್ನೂ ಹೋಗಿಲ್ರಿ, ಇನ್ನೂ ಗೋವಾಕ್ಕೆ ಇನ್ನೂ ಕಾಲಿಟ್ಟಿಲ್ಲ, ಇಲ್ಲಿ ಈಗ ಖರ್ಚು ಮಾಡ್ಸಾತ್ಲ ನಮ್ಮ ರೊಕ್ಕ. ಈಗ ನಾಲ್ಕೈದು ಸಾವಿರ ರೂಪಾಯಿ ಹೋದ ನಾನು.
ಇಲ್ಲ, ಈ ನೇಲ್ ಪಾಲಿಶ್
ಈ ಗೋವಾ ಹೋಗೋ ತಯಾರಿ ಮಾಡತ್ಲ, ಈಗ ನೀಲ್ ಪಾಲಿಶ್ ಹಚ್ಕೊಳಕತ್ತಾಳೆ. ಅದು ಯಾವ ಕಲರ್ ಲೇ ಅದು? ಕಲರ್ ಭಾರಿ ಐತ್ಲ, ಲೆವೆಂಡರ್ ಕಲರ್.
ಸ್ವಲ್ಪ ಲೈಟ್ ಲೈಟ್ ಇರ್ತೈತಿ.
ನೋಡು ಪಿಂಟೆ, ಗೋವಾ ಹೋಗೋದಪ್ಪ ಈಗ ಚಾಲೂ ಆಗಿಬಿಟ್ಟೈತಿ. ನಮ್ದು ಏನಿಲ್ಲ, ಒಣ ಒಣ ರೀ ನಾವು. ನಮ್ದು ಒಂದು ಹಳೆ ಟಿ ಶರ್ಟ್ ಹಾಕೋದ, ಒಂದು ಹಳೆ ಚಡ್ಡಿ ಹಾಕೊಂಡು ಹೋಗ್ಬಿಡುದು, ಚಲೋ ಗೋವಾ ಅನ್ನೋದು.
ಆತ್ ನೋಡ್ರಿ ಗೋವಾ, ಗೋವಾ ಆತ್ ನೋಡ್ರಿ ನಿಮ್ದ.
ಯಾಕೆ ಗೊತ್ತ್ರಿ, ಹುಡುಗ್ಯಾರ್ದು ಸ್ವಲ್ಪ ಭಾಳ ಇರ್ತಾವಲ್ಲ, ಹುಡುಗರ್ದು ಹಂಗೇನಿರ್ಲಿಲ್ಲ, ಪ್ಯಾಂಟ್ ಶರ್ಟ್ ಅದೇ ಹುಡುಗ ಹುಡುಗ್ಯಾರ್ದು ಭಾಳ ಇರ್ತೈತಿ.
ಸ್ವಲ್ಪ ಭಾಳಲ್ಲ, ಭಾಳ ಇರ್ತಾವ ಹುಡುಗ್ಯಾರ್ದ. ನಮ್ಮದೇ ಚಲೋ ಬಿಟ್ರಪ್ಪ. ನಾವು ನಮ್ದು ಈ ರೀತಿ ಮಾಡಿದ್ರೆ, ನಮಗೂ ಮಾಡಿದ್ರೆ ನಮ್ಮ ರಗಡ್ ಇರ್ತಾವು, ನಾವು ಮಾಡಕ್ ಹೋಗಲ್ಲ.
ರೊಕ್ಕ ರೊಕ್ಕ ಬೇಕ, ರೊಕ್ಕ ಬೇಕಲ್ಲ.
ಹಾ ರೊಕ್ಕ ಎಲ್ಲ ಇವ್ರ ಮ್ಯಾಗ ಹಾಕೋದು ಪಿಂಟ ನಾವು ರೊಕ್ಕ, ನಮ್ಮ ಸಲ ರೊಕ್ಕನೇ ಉಳಿಯಲ್ಲ. ಹಿಂಗೆ ರೀ ಹುಡುಗ್ರ ಜೀವನ ಎದ್ರೊಳಗೆ ಹೋಗುತ್ತೆ. ನಾಳೆ ಹೋಗೋದಿತ್ಲ ಗೋವಾಕ್ಕೆ, ಮತ್ತೆ ಮಾರ್ಕೆಟಿಗೆ ಹೋಗಿ ಬಂದಾಳ್ರಿ. ನಾವು ಹೋಗಿ ಬಂದ್ವಿ, ಶಾಪಿಂಗ್ ಮಾಡಿ ಬಂದೀವಿ, ಮತ್ತೆ ಹೋಗಿ ತೊಗೊಂಡ್ ಬಂದಾಳ, ಮತ್ತೆ ಏನೋ ತೊಗೊಂಡ್ ಬಂದಾಳ.
ತೋರಿಸ್ತೀನಿ ನಿಂದ್ರಿ ಮತ್ತೆ ಏನಾರು ತಗೊಂಡಿನಿ.
ಏನ್ರಿ ಫುಲ್ ಶಾಪಿಂಗ್ ಮಾಡತ್ತಾಳ ಇವಾಗ ಗೋವಾಕ್ಕೆ ಹೋಗೋದಿತ್ತ. ನಾನು ಇವು ತೊಗೊಂಡೆ ಇವು.
ಟಿಕ್ಲಿ ತೊಗೊಂಬಂದೀನಿ.
ಓಹೋ, ಏನು ಭಾರಿ ಬಿ ತೊಗೊಂಡ್ ಬಂದ್ಬಿಟ್ಟಿಲ್ಲ.
ಹ್ಮ್ ಕ್ಲಿಪ್ಪು
ಓಹೋ
ಸ್ವಲ್ಪ ಅಷ್ಟೇ, ಸಿಂಪಲ್.
ನೋಡ್ರಿ ನೋಡ್ರಿ, ಒಟ್ಟು ಸಮಾಧಾನ ಇಲ್ಲ ನೋಡ್ರಿ.
ಆ್ಯಂಡ್ this.
ಗೋವಾಕ್ಕೆ ಹೋಗೋದನ್ನ ಹಂಗೆ ಶಾಪಿಂಗ್ ಇನ್ನೂ ಏನೇನವ ಯಾರಿಗೂ ಗೊತ್ತು. ಇನ್ನೂ ಅಲ್ಲಿ ಹೋದ್ಮೇಲೆ ಇನ್ನೂ ಏನೇನು ಖರ್ಚು ಮಾಡಿಸ್ತಾಳೋ ಏನಿಲ್ಲ.
ಇಲ್ಲಪ್ಪ, ಏನೋ ಖರ್ಚು ಮಾಡ್ಸಲ್ಲ. ಅಲ್ಲಿ ಹೋಗುದೇ ಒಂದ್ ದೊಡ್ಡ ಮಹಾ, ಅಲ್ಲಿ ಮಸ್ತ್ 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 ಇರ್ತಾವ.
ಹಾ ಯಾವಾಗಿಂದ ಹೋಗ್ಬೇಕು ಅನ್ಕೊಂಡಿದ್ದೀನಿ.
ಮದುವೆಗಿಂತ ಮುಂಚೆ ಅವಾಗ ನೀ ಗೋವಾ ಬಗ್ಗೆ ಹೇಳಿದ್ರಿ ನೋಡು, ಅವಾಗ ಅವಾಗ ಕ್ರೇಜ್ ಬಂದೈತೆ ನಂಗೆ, ಗೋವಾಕ್ ಹೋಗ್ಬೇಕು ಹೋಗ್ಬೇಕು ಅಂತ ಹೇಳಿ.
ಹಾ ಅವಾಗ ಫುಲ್ ಎಕ್ಸೈಟೆಡ್ ಅದಾಳೆ, ಹೋಗ್ಬೇಕಂತ ಫುಲ್ ಎಕ್ಸೈಟೆಡ್ ಅದಾಳೆ.
ಇವ ಫುಲ್ ಫುಲ್ ನೋಡ್ರಿ, ಇಲ್ಲೆಲ್ಲ ಮಸ್ತ್ ಶಾಪಿಂಗ್ ಮಾಡ್ಕೊಂಡ್ ಬಂದೀನಿ, ಇಲ್ಲಷ್ಟು ಮಾಡ್ಕೊಂಡ್ ಬಂದೀನಿ. ಈಗ ಏನಿಲ್ರಿ, ಬ್ಯಾಗ್ ಪಾಕು ಪ್ಯಾಕ್ ಮಾಡೋದ್ರಿ.
ಹಾ
ಹಾಗಾದ್ರಿ ಬುಯ್ ಅಂತ ಗಾಡಿ ತಂದಿದ್ ಗೊತ್ತ್ರಿ, ಗಾಡಿ ತಂದಿದ್ ಬರ್ರಿ ತೋರಿಸ್ತೀನಿ, ತೋರಿಸ್ಲ್ರಿ ಬರ್ರಿ ತೋರಿಸ್ತೀನಿ ಗಾಡಿ ತಂದಿದ್.
ಹ್ಮ್ ಯಾವ ಪರ್ ಖುಷಿ ಆಗಲ್ರಿ ರೂಪಾಯಿಗೆ ಗೋವಾ ಗೋವಾ ಅನ್ನೋಣ ಕಾಣಿಸೋದಿಲ್ಲ ಆಡೋ ನಿಮ್ಮ ಕತ್ಲಾಗ.
ಲೈಟ್ ಹಚ್ತೀನಿ, ಲೈಟ್ ಕಾಂತ ನೋಡ್ರಿ ಹೆಂಗೈತೆ ಬೈಕ್ ಮಸ್ತ್.
ಏನಿಗೆ ಕಾಣುತ್ತೆ ಕಾಣುತ್ತೆ. ಹಾಂ ಚೇಂಜ್ ಮಾಡ್ಕೊಂಡು ಬಂದೇನು.
ನಾ ಹಿಂದ್ ಕುಂದಿರ್ತೀನಿ ರೀ, ಅವ ಮುಂದ್ ಕೂಡ್ತಾನ.
ಹಾಂ
ಅದು ತಂಪು ಗಾಳ್ಯಾಗ, ಇಷ್ಟು ತಂಪು ಗಾಳ್ಯಾಗ ಹೋಗ್ತೀವಲ್ರಿ, ಅಯ್ಯವ್ವ ಇಷ್ಟು ಚಂದ ಅನ್ಸಾತ್ ನನಗಂತೂ. ನಾಳೆ ಬೆಳಗ್ಗೆ ಯಾವಾಗ ಆತೈತೋ, ಯಾವಾಗ ಹೋಗ್ತೀವೋ, ಯಾವಾಗ ಮುಡ್ತೀವೋ, ಯಾವಾಗ ಎಂಜಾಯ್ ಮಾಡ್ಕೊಂಡು ಹೋಗ್ತೀವೋ ಅನ್ಸ.
ಒಳಗೆ ಬಾ ಒಳಗೆ ಬಾ ಒಳಗೆ ಬಾ. ಅದೇ ಟಿ ವಿ ಸೌಂಡ್ ಬರ್ತದೆ ಬಾ. ಏನು ಗೊತ್ತೇನ್ರಿ, ನನ್ನ ಬೈಕ್ ಆ್ಯಕ್ಚುಲಿ ಬ್ರೇಕ್ ಹೋಗ್ಬಿಟ್ಟೈತ್ರಿ ಮುಂದಿಂದ. ಅದಕ್ಕೆ ನಾನು ಫ್ರೆಂಡ್ ಬೈಕ್ ತೊಗೊಂಡ್ ಬಂದೀನಿ. ನಾಳೆ ಇದ್ರ ಮ್ಯಾಗ ಹೋಗೋಣ. ಮಸ್ತ್ ಐತಲ್ಲ, ಮಸ್ತ್ ಇರೋದು, ಇಷ್ಟು ಮಸ್ತ್ ಇರೋದಿಲ್ಲ ಅವತ್ತಿನ ಬೀಚ್. ರಾತ್ರಿ ಮಕ್ಕೊಳಂಗಿಲ್ಲ, ಬರೀ ಬೀಚ್ ಅಡ್ಡಾಡತ್ತಿದ್ದಕ್ಕ ಮಸ್ತ್ ಐತ್ರಿ.
ಫಸ್ಟ್ ಟೈಮ್ ರೀ, ಅದೇ ಫಸ್ಟ್ ಟೈಮ್ ನಾವು ಹೊಂಟಿದ್ ಗೋವಾಕ.
ನೀವು ಯಾರೇ ನೋ ನೋಡಿರ್ಬೋದು, ಯಾರು ನೋಡಿಲ್ಲ ಹೋಗಿ ಬರ್ರಿ ಒಂದ್ಸಲ ಗೋವಾ ಮಸ್ತ್ ಐತಿ. ಈಗ ನಾಳೆ ಹೊಂಟಾಳೆ ಈಗ ಈಗ ತೋರಿಸ್ ಗೋವಾ ಹೆಂಗ್ ಐತೆ, ಅಲ್ಟಿಮೇಟ್ ಐತ್ರಿ ಗೋವಾ ಮಾತ್ರ.
ನಾಳೆ ನಾಳೆ ಫಸ್ಟ್ ಟೈಮ್ ಹೊಂಟಿವಿ.
ಚಿನಿ ಇಷ್ಟು ಮಸ್ತ್ ಐತಿ ನಿನಗೆ ಯಪ್ಪಾಗಿ ಈಗ ರಾತ್ರಿ ನಿದ್ದಿನ ಮಾಡೋದು, ಬರೀ ಅಡ್ಡಾಡೋಕೆ ಕಳ್ಸುತ್ತೆ, ಬರೇ ಬೈಕ್ ಅಡ್ಡಾಡೋದು, ಎಲ್ಲಿ ಮೂರ್ ಮೇಲೆ ಅಡ್ಡಾಡೋದು, ಎಲ್ಲಿ ಗೋವಾ ಡಬ್ಬಡಿ ನಾಳೆ ನೋಡ್ರಿ.
ಇವ ಹೇಳಿ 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 ಹಾ ಡನ್.
ನಾಳೆ ಮಸ್ತ್ ಆಗಿರೋದು.
ಒಟ್ಟ ಮಕ್ಕೋದ ಬ್ಯಾಡ್ರಿ, ಒಟ್ಟ ಮಲ್ಕೊಳ್ತೀನ್ರಿ.
ಇಲ್ಲ, ಮಧ್ಯಾಹ್ನ ಮಧ್ಯಾಹ್ನ ಮಕ್ಕೊಳದ್ರಿ. ಮಧ್ಯಾಹ್ನ ಯಾಕಂದ್ರೆ ಬಿಸಿಲು ಇರ್ತೈತಿ, ಮಧ್ಯಾಹ್ನ ಜಾಸ್ತಿ ಅಡ್ಡಾಡಕ್ ಬರೋದು ಆಗುದಿಲ್ಲ.
ಹ್ಮ್ ಹ್ಮ್
ಮಧ್ಯಾಹ್ನ ಮಕ್ಕೊಳೋದು, ರಾತ್ರಿ ಫುಲ್ ಅಡ್ಡಾಡೋದು ಮಸ್ತ್ ಮಜಾ ಬರ್ತೈತಿ. ಬೀಚ್ ಫುಲ್ ಹಿಂಗ್ ಸೌಂಡ್ ಬರ್ತಿರ್ತೈತಿ, ವ್ಯೂಸ್ ಬರ್ತಿರ್ತಾವ, ಸಮುದ್ರದ ಅಲೆಗಳು ಬರ್ತಿರ್ತಾವ. ಬಾಜನ ಕುಡಿದು ಬಾಜನ ಕೂತು ಊಟ ಮಾಡ್ಕೋತ ಸೌಂಡ್ ಕೇಳ್ಕೋತ ಕೂತ್ರೆ ಇಷ್ಟು ಅಲ್ಟಿಮೇಟ್ ಇರುತ್ತಲ್ಲ, ಖತರ್ನಾಕ್ ಇರ್ತೈತ್ರಿ.
ಇಮ್ಯಾಜಿನ್ ಮಾಡ್ಕೊರಿ, ಇಮ್ಯಾಜಿನ್ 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 ಮಾಡ್ಕೊರಿ.
ಎಷ್ಟು ಮಜಾ ಬರುತ್ತಲ್ಲ ಹೇಳ್ತೀನಿ. ಮಸ್ತ್ ಲಿಚ್ಚಿನಿ, ಮಸ್ತ್ ವ್ಯೂಸ್ ಬರ್ತಿರ್ತಾವ, ಸೌಂಡ್ ಕೇಳ್ಕೋತ ಕೂತ ತಂಪು ಗಾಳಿ ಬರ್ತಿರ್ತೈತಿ ರಾತ್ರಿ.
ಇವ ಹೇಳಿ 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 ಹೇಳಿ
ಅಲ್ಟಿಮೇಟ್. ಬಾಜಿಗೆ ಮಸ್ತ್ ತೆಂಗಿನ ಗಿಡ ಇರ್ತೈತ್ರಿ, ತೆಂಗಿನ ಗಿಡ ಹಿಂಗೆ ಸೀನ್ ಅಲ್ಟಿಮೇಟ್ ಇರ್ತೈತ್ರಿಪ್ಪ. ಮಸ್ತ್ ಐತ್ರಿ, ಮಸ್ತ್ ಐತಿ.
ಹೋಗು.
ಪಟ ಪಟ ಪ್ಯಾಕ್ ಮಾಡ್ಕೊ, ಪ್ಯಾಕ್ ಮಾಡ್ಕೊ, ಪ್ಯಾಕ್ ಮಾಡ್ಕೊ, ಪ್ಯಾಕ್ ಮಾಡ್ಕೊ, ಪಟ ಪಟ ಪ್ಯಾಕ್ ಮಾಡ್ಕೊ.
ಅದೇ ಅಷ್ಟು ತೆಗಿತೀನಿ ಕಬಡ್ದಾಗ ಇನ್ನು ಏನೇನು ಬೇಕೆಲ್ಲ ತೆಗೆದು.
ಫುಲ್ ಫುಲ್ ತಯಾರಿ ನಡೆಸಾಳ್ರಿ ಈಕಿ. ಈಗ ಇದು ಮೇಕಪ್ ಇಟ್ಕೊಂಡು ಹೋಗಾಕ ಡಬ್ಬಿ ಕೆಳಗತ್ತಾಳ ಅವ್ರ ಅಜ್ಜಿ ಕಡೆ. ನೋಡ್ರಿ, ಈಗ ಮೇಕಪ್ ಸೆಟ್ ಡಬ್ಬಿ ರೆಡಿ ಆಗತ್ತೈತಿ. ಈಗ ಡ್ರೆಸ್ ಎಲ್ಲ ತೆಗೆದು ಇಟ್ಕೊಂಡ್ಲೆ.
ಅದು ತೋರಿಸ್ತಿಯಲ್ಲ ಶಿಶಿ.
ಏ ಮತ್ತೆ ನೀ ಎಟ್ ಎಕ್ಸೈಟ್ಮೆಂಟ್ ಅದಿ, ನೀ ಎಟ್ ಏನೇನು ರೆಡಿ ಮಾಡ್ತೀವಿ ತೋರ್ಸಾದೆ ನಾನು. ನೋಡ್ರಿ, ಡಬ್ಬಿ ಗಿಬ್ಬಿ ತೊಳ್ಕೊಂಡೆ ಅದ್ರಾಗ ಈ ಮೇಕಪ್ ಇಟ್ಕೊಂಡು ಅಡ್ಡಾಡಕ್ಕೆ ಈಗ.
ಹ್ಞೂ, ನನ್ನ ಫ್ಯಾನ್ ಐತ್ರಿ ಅದು. ಐಸ್ ಕ್ರೀಮ್ ಡಬ್ಬಿ ತೊಗೊಂಬಂದಿದ್ದೆ ನಾನು.
ಮತ್ತು ಹೋಗಿದ್ದು ಮಾರ್ಕೆಟ್ ತೊಗೊಂಬರ್ಬೇಕಿಲ್ಲ, ಎಲ್ಲ ತೊಗೊಂಬಂದು ನೋಡ್ರಿ, ಹಿಂಗೆ ನೋಡ್ರಿ.
ಅದೇ ನಂಗೆ ಗೊತ್ತ.
ಹಾಂ, ಹೋಗಿ ಮಾರ್ಕೆಟ್ಗೆ ಹೋಗಿ ಮೂರು ಮೂರು ನಾಲ್ಕು ನಾಲ್ಕು ಸಾವಿರ ರೂಪಾಯಿ ಖರೀದಿ ಮಾಡ್ಕೊಂಡ್ ಬಂದಾಳ. ಒಂದು ಇಪ್ಪತ್ತು ರೂಪಾಯಿ ಡಬ್ಬಿ ತೊಗೊಂಡು ಬರೋಕ್ಕಾಗಿಲ್ಲ. ಏನು ಮಾಡ್ತೀರಿ, ಹಿಂಗಿರ್ತಾರೆ. ಹ್ಞೂ
ಏನು ಮಾಡ್ಬೇಕು ಹೇಳ್ರಿ, ಒಂದೊಂದು ನೆನಪಾತವ, ಒಂದೊಂದು ನೆನಪಾಗಲ್ರಿ. ಜಲ್ದಿ ಪಟ ಪಟ ನೆನಪಾಗಲ್ರಿ.
ಹೌದು, ಇಟ್ಟು ಸಣ್ಣ ಸಣ್ಣ ನೆನಪಾಗಲ್ಲ, ದೊಡ್ಡ ದೊಡ್ಡ ಎಲ್ಲ ನೆನಪಾಗ್ತಾವ ನೋಡ್ರಿ. ಈಗ ಈ ಡಬ್ಬೆ ಕಿಡಕಿಕ್ಕಿ
ಅದೇ ಕಾಂಪ್ಯಾಕ್ಟ್, ಮಾಯ್ಶ್ಚರೈಸರ್, ಇದು
ಇಷ್ಟೆಲ್ಲ ರೆಡಿ ಆಗ್ಬೇಕು ನೋಡ್ರಿ ಹುಡುಗ್ಯಾರ. ನಮ್ದೇನ್ರಿ ಹುಡುಗರು ಚಲೋ ನೋಡ್ರಿ, ಪಟ್ಟತ್ತ ಹೋಗ್ಬಿಡುದು ನಾವು.
ಲಿಪ್ಸ್ಟಿಕ್, ಲಿಪ್ ಬಾಮ್ ಆ್ಯಂಡ್ ಇದು ತ್ರೀ ಕ್ಲಿಪ್ಸ್ ಆ್ಯಂಡ್ ಇದು ಅಲೋವೆರಾ.
ಹ್ಞೂ
ಇದು ಒಂದು ಪಂಜಿ ಪಂಜಿ ಚಿಕ್ಕ ಚಿಕ್ಕ ಟಚಪ್ ಮಾಡ್ಕೊಳ್ಳೋದು.
ಹಾಂ, ಡಿಚಿಕ್ ಡಿಚಿಕ್.
ಇದು ಒಂದು ಬೋರೋ ಪ್ಲಸ್ ಹತ್ತು ರೂಪಾಯಿ. I makeup remover. Mascara ಇತ್ತು, ಮಸ್ಕಾರ ಇಲ್ಲ ಐತೆ ನೋಡಿ. ಇದು ಏನಾರು ಹಚ್ಕೊಂಡೆ ಅಂದ್ರೆ ಸ್ವಲ್ಪ ರಿಮೂವ್ ಮಾಡ್ಕೊಳಕ್ಕೆ ಬರುತ್ತೆ ಅಂತ ಹೇಳಿ.
ಹ್ಞೂ ಯೂಶ್ವಲಿ ಏನು ಗೊತ್ತೇನ್ರಿ, ಈಗ ಜಾಸ್ತಿ ಮೇಕಪ್ ಮಾಡ್ಕೊಳಲ್ಲ, ಅದೊಂದು ಚಲೋ ಐತಿ. ಹಿಂಗೆ ಬೇರೆಯವ್ರ ಥರ ಹುಯ್ ಅದ್ ಮೇಕಪ್ ಮಾಡ್ಕೊಳಲ್ಲ. ಹ್ಞೂ
ಎಲ್ಲ ನನ್ನ ಕಡೆ ಭಾಳ ಕಾಸ್ಟ್ಲಿ ಇದ್ದಿದ್ದು ಏನಿಲ್ಲ ರೀ, ಎಲ್ಲ ಫೈವ್ ಹಂಡ್ರೆಡ್ ಒಳಗೆ ಅದಾವ ನಾನು.
ನೋಡ್ರಿ, ಅದೊಂದು ಬೇರೆ ಡಬ್ಬಿ ಇಯರಿಂಗ್ಸದ್ದು.
ಇದು ಬ್ಯಾಂಗಲ್ ಮತ್ತು ಇದು ಎಲ್ಲ ಇಯರಿಂಗ್ಸ್, ಸರ ಸಮಥಿಂಗ್ ಇವೆಲ್ಲ ತೊಗೊಂಡಿನಿ ರೀ.
ಹ್ಞೂ ಹ್ಞೂ
ಇದು ಇಯರಿಂಗ್ಸ್ ಸ್ವಲ್ಪ ಇರಲಿ ಅಂತ ತೊಗೊಂಡಿನಿ. ಸೊ ಈಗ ಫೈನಲ್ ರೆಡಿ ಆಯ್ತು.
ಹಾಂ
ಇದು ಬೀಚ್ ಕಡೆ ಹಾಕೊಂಡು ಹೋಗ್ಬೇಕ್ರಿ ನೈಟಿಗೆ ಅಂತ ಹೇಳಿ ತೊಗೊಂಡೈತಿ. ಇದ್ರೊಳಗೆ ತ್ರೀ ಡ್ರೆಸ್ಸಸ್ ಅದಾವ ಒಂದು.
ಹ್ಞೂ ಒಂದ್ರೊಳಗೆ ಮೂರು ಡ್ರೆಸ್ ಅದಾವ ರೀ, ಒಂದು ಅನ್ಕೋಬೇಡ್ರಿ ನೀವು, ಒಂದು ಅದ್ರೊಳಗೆ ಒಂದು ಎರಡು ಡ್ರೆಸ್ ಅದಾವ ಮತ್ತೆ.
ಹಾಂ ಹ್ಞೂ ಸೊ ಎಲ್ಲ ಹಿಂಗೆ ಮಾಡಿದ್ವಂದ್ರೆ ಒಮ್ಮೆ ಒಂದಾಗೆ ಹೋಗ್ಬಿಡ್ತಾವು, ಕಡಿಮೆ ಸ್ಪೇಸ್ ಉಳಿತು.
ಹ್ಞೂ ಏ ತಲೆ ಓಡಿಸ್ತಾಳ್ರಿ, ತಲೆ ಓಡಿಸ್ತಾಳ, ತಲೆ ಐತಿ.
ಸೊ ಅದಕ್ಕೆ ಇದು ಲೆಗಿನ್ಸ್ ಅದಾವು, one two three four.
Three four five.
ಇದು ಇಲ್ಲಿ ಸೈಡಿಗೆ ಇಡ್ ಇಟ್ರೆ ನೋಡ್ತೀನಿ.
ಏ ಹಂಗೆ ಹಿಂಗೆ ಮ್ಯಾಗ ಇಟ್ಬಿಡು, ಹಂಗೆ ಕೊಡ್ತೈತೆ, ಹಂಗೆ ಸೈಡಿಗೆ ಕೊಡಕ್ಕೆ ಹೋಗ್ಬೇಡ, ಮೊದಲು ಜಿಪ್ ಹಾಕಿ ಹೇಳ್ತೀನಿ ಅದು ಚಂದ ಹಿಡಿಯೋದು.
ಹಾಂ
ಹ್ಞೂ ಇಷ್ಟು ಹಾಕಿದ್ರೆ ಕೊಡ್ತೈತೆ
ಹಾಂ ನಾಳೆ
ನೋಡ್ರಪ್ಪ. ಫುಲ್ ಪ್ಯಾಕಿಂಗ್ ಮಾಡ್ಕೊಂಡ್ಬಿಟ್ಲ, ಎರಡು ನಿಮಿಷ ಪ್ಯಾಕಿಂಗ್ ಪ್ಯಾಕಿಂಗ್ ಮಾಡಿದ್ ನೋಡ್ರಿ. ನಾನು ತಾಸು ಗಟ್ಲೆ ಮಾಡ್ತಾಳ ಅನ್ಕೊಂಡಿದ್ದೆ, ಬಟ್ ಪ್ರಿಪ್ರೇಷನ್ ತಾಸು ಗಟ್ಲೆ ನಡೆದ್ ಬಿಡ್ರಿ, ಇಲ್ಲ ಅಂತಲ್ಲ, ಶಾಪಿಂಗ್ ತಾಸು ಗಟ್ಲೆ ನಡೆದಾಳೆ. ಬಟ್ ಏನೋ ಪ್ಯಾಕಿಂಗ್ ಜಲ್ದಿ ಮಾಡ್ಕೊಂಡ್ಬಿಟ್ಲ. ಅಡ್ವಾನ್ಸ್ ಹೇಳಿದ್ದೆ ನಾನು, ಜಾಸ್ತಿ ತೊಗೊಂಡು ಹೋಗಂಗಿಲ್ಲ, ಜಾಸ್ತಿ ಬ್ಯಾಗ್ ತೊಗೊಂಡು ಹೋಗಂಗಿಲ್ಲ ಅಂತೇಳಿ.
ಮೇಕಪ್ ಸೆಟ್ ಹಾಕೊಂಡ್
ಯಾರು ಇಟ್ಕೊಂಡು ಅಡ್ಡಾಡ್ಬೇಕ್ರಿ ಇಲ್ಲಿ, ಹೌದಿಲ್ಲ?
ಹಾಂ
ಹೆಟ್ ಕಡಿಮೆ ಇರ್ತದೆ ಚಲೋ ಕೈಯಾಗ ಲಗೇಜ್.
ಅದೊಂದು ವೆನೈಟಿ ಬ್ಯಾಗ್ ತಗೊಂತೀನಿ.
ಹ್ಞೂ ಆಯ್ತು, ಆ ವೆನಿಟಿ ಬ್ಯಾಗೇ ಕೆಟ್ಟ ಊರೇ ಬರ್ತೈತ್ರಿ, ಅದ್ರೊಳಗೆ ದೊಡ್ಡ ವೆನಿಟಿ ಬ್ಯಾಗ್ ಇರ್ತೈತಿ ಅದು. ಇಡೀ ಒಂದು ನಮ್ಮ ಬಿಜಾಪುರ ಬರ್ತೈತೆ ಅದ್ರೊಳಗೆ.
ಮೇಕಪ್ ಸೆಟ್ ಹಾಕೊಂಡಿಲ್ಲ.
The next morning.
ನೋಡ್ರಿ, ಟೈಮ್ ಆಗೈತಿ ಈಗ ನಾಲ್ಕು ಹತ್ತಾಗೈತಿ, ಬೆಳಗ್ಗೆ ನಾಲ್ಕು ಹತ್ತು. ಈಕಿ ರೆಡಿ ಆಗಕ್ಕೆ ಹೋಗ್ಯಾಳ.
Morning guys. So ಎಷ್ಟಾಗೈತ್ರಿ ಟೈಮ್? ಟೈಮ್ ಎಷ್ಟಾಗತ್ತಂದ್ರೆ ನಾಲ್ಕು ಇಪ್ಪತ್ತಾಗೈತಿ. ನಾ ಎದ್ದೀನಿ ನಾಲ್ಕು ಗಂಟೆಗೆ. ಸ್ವಲ್ಪ ವಾಶ್ರೂಮ್ ಮತ್ತು ಫ್ರೆಶ್ ಅಪ್ ಆಗಿ ಈಗ ಜಸ್ಟ್ ಬಂದೆ. ಈಗ ಇವಂಗೆ ಎಬ್ಸೋಣ ಅಂತ. ಚಲೋ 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 ಚಿನ್ನಿ ಬಾ, ಜಲ್ದಿ ಬಾ. ಏನ ತಾನೇ ಜಲ್ದಿ ಇವತ್ತಿನಂದು ನನಗೆ ಜಲ್ದಿ ಎಬ್ಬಿಸಾನ ಆಗ ನೋಡಿ ನಾಲ್ಕು ಇಪ್ಪತ್ತಾಗೈತಿ. ಜಲ್ದಿ ಬಾ, ಎದ್ದೇಳು.
ಹ್ಞೂ ಹ್ಞೂ ಹೇಳ್ತೀನಿ, ರೆಡಿ
ಮುಕ್ಕೊಂಡಿಯಲ್ಲ? ಹಾಂ, ಏನತ್ತು?
ರೆಡಿ ಆಗಪ್ಪ ಹೇಳ್ತೀನಿ ನಿನಗೆ.
ಅಯ್ಯ, ನಾ ರೆಡಿ ಆಗ್ತೀನಿ. ನಾ ರೆಡಿ ಆದಂದ್ರೆ ನೀ ನೀ ರೆಡಿ ಆಗ್ತಿ?
ಹ್ಞೂ
ಹಾಂ, ವಾಶ್ರೂಮ್ ಗಿಶ್ರೂಮ್ಗೆ ಹೋಗ್ಬಾ. ಇನ್ನೂ ಕಣ್ಣಾಗ ನಿದ್ದಿದ್ರು, ಅದಕ್ಕೆ ಮಲ್ಕೊಂಡ್ಬಿಟ್ಟಾರ. ನಾ ಈಗ ಫ್ರೆಶ್ ಆಗಿ ಬಂದೆ ನೋಡ್ರಿ. ಇವ ಬರೀ ಕನಸ್ದಾಗ ಅವೇ ಬರ್ಲಿಕತ್ತೈತಿ. ಚೆನ್ನಾಗಿ ನಿಂತಿನ ಮೊದ್ಲು, ಅದಕ್ಕೆ ಜಲ್ದಿ ಎದ್ದೀನಿ ನಾ. ಸೊ ನಿಮ್ಗೆ ಆಮೇಲೆ ಸಿಗ್ತೀನಂತ ಮಾಡಿ ಬಂದೆ ನೋಡ್ರಿ. ಮಸ್ತ್ ರೆಡಿಯಾಗಿ ನಾ ಅಂತೂ ನೋಡ್ರಿ. ಇನ್ನಾದ್ರೂ ಇವ ಮಲ್ಕೊಂಡಾನ, ಏಳಂದ್ರೆ ಹೇಳೋವಲ್ಲ. ಐದು ಗಂಟೆಗೆ ಹೋಗುಂಚಿನು, ಐದು ಗಂಟೆಗೆ ಹತ್ತಿರಿಗೆ ಐದು ಒಂದು ಆತು, ಎದ್ದಿಲ್ಲ. ಹಾಂ, ಐದು ಒಂದಾದರೂ ಎದ್ದಿಲ್ಲ ನೋಡ್ರಿ ಇನ್ನು. ಐದು ಗಂಟೆ ಅಂದ್ರೆ ಬಿಟ್ಬಿಡು ಚಿನ್ನು, ಎದ್ದಿಲ್ಲ ಬಿಟ್ಬಿಡು ಚಿನ್ನು. ಇನ್ನಾದ್ರೂ ತಾನೇ ಮಕ್ಕೊಂಡ ನನಗೆ ನಿದ್ಗಣ್ಣಗದ ನಿನ್ನು ಪುಣ್ಯ ಅಥವಾ ಈಗ ಎದ್ದರಿ. ಹಿಂಗ ಇನ್ನೂ ಹೆಂಗದ ನೋಡು. ನಮ್ದಂತ್ರು ಹಿಂಗೆ ರೆಡಿಯಾಗಿ ನೋಡ್ರಿ ನಾವು ಮಸ್ತ್. ಹಿಂಗೊಂದು ಹಿಂಗತೆ ಹಾಕ್ಬಿಡು, ಯಾಕಂದ್ರೆ ಕೂದಲ ಅಲ್ಲಿ ಊದ್ಗತೆ ಹಾರ್ತಾವು ಕೋ ಹೋಗ್ಬೇಕಾದ್ರೆ. ಅದಕ್ಕೆ ಹಿಂಗೆ ಕಟ್ಟಿಬಿಟ್ಟಿನಿ ರೌಂಡಿಗೆ. ಸ್ವಲ್ಪ ದೇವ್ರಿಗೆ ಕೈ ಮುಗಿದು ಹೋಗೋಣ ಅಂತ.
ಏನಾಯ್ತು ಈಗ? ಜಳಕ ಮಾಡೋದು ಏನು ಹಂಗೆ ಹೋದ್ರೆ ನಡಿಲ್ಲ?
ಹೊಲಸು ಹಂಗೆ ಹೋಗ್ಬಾರ್ದ.
ಅದಕ್ಕೆ ಏನಾಯ್ತು? ನಾನು ಲೇಟ್ ಆಯ್ತು. ಏನನ್ನತ್ತಾರ ಅಜ್ಜಿ?
ಭಯಕತ್ತಾರ ನೋಡಜ್ಜಿ.
ಯಾಕೆ?
आंघोळ करून जावं तसं जाऊ नये.
ನೀರ್ ಇಡ್ಲಿ ಕಾಸ್ಲಿಕ್ಕೆ.
कुठं गेलं तर बी आंघोळ करून जावं.
ಏ ನೀರು ಇಡಬೇಡ, ಕಾಸ್ಲಿಗೆ ನೀರು ಇಡ್ತಿ?
ಹಾಂ, ನೀವು ಒಂದು ಐದು ನಿಮಿಷ ಜಪ ಮಾಡ.
ಏ ಇರು ನೋಡ್ರಪ್ಪ, ಟೈಮ್ ಆಗೈತಿ ಐದು ಆತ, ಐದುವರೆ ಆತ. ಮನೆಗೆ ಎಲ್ಲರೂ ಇದ್ದಾರೆ, ನಾವು ಊರು ಹೊಂಟೇವು ಅಂತೇಳಿ. ಏ ಜಾಕದಾಗ ಬೇಕು ಹಿಂಗೆ ಹೋಗುಂಬ.
ಏ ಹೋಗ,
ಏ ಜಾಕ ಮಾಡುವ.
ನೀವು ಒಬ್ಬನೇ ಹೋಗ.
आंघोळ करून जावं रे, पहिले टूर करू नये तसं.
ಏ ಏ
आंघोळ करून जावं तसं नाही जावं. कळतंय का नाही तुला?
ಮನೆ ಮನ್ಯಾಗ ಎಲ್ಲರೂ ಬಯತ್ತಾರ, ಪಪ್ಪನ ಇದು ಬಯತ್ತಾರ ನೋಡ್ರಿ ಅಲ್ಲಿ, ಪಪ್ಪನ ಇದು ಬಯತ್ತಾರ, ಹೋಗುಮ್ ಹೋಗುಮ್ ಅಂತ ಹೇಳಿ.
कोणचं येड्यावानी आहेस? आंघोळ कर. आंघोळ करून जावं तसं जाऊ नये बुरसं कधी बी कुठं बी जाऊ नये.
ಹ್ಞೂ
आंघोळ करून जा, तसं जाऊ नको.
ಏ ಏನು ಹಿಂಗೆ ಹೋದ್ರೆ ಏನಾಗುತ್ತೆ? ಜಾಕ
नाही जाव रे,
ನೀ ಸುಮ್ಮ
ಮಾಡು. ಏ
बोलायला ऐक.
ಹೊಡಸ್ಕೊತೀನಿ ನನ್ನ ಕಡೆ ಪಕ್ಕ.
आंघोळ करून जाव रे, कोण बी.
ಯಾಕೆ ನಮ್ಮಕ್ಕ ಜಳಕ ಮಾಡಿ ಹೋಗ ಜಳಕ ಮಾಡಿ ಹೋಗೋಣತ್ತಾರ, ಮಮ್ಮಿನೂ ಜಳಕ ಮಾಡಿ ಹೋಗೋಣತ್ತಾರ. ಹಂಗೆ ಹೋಗ್ತೀವಲ್ಲ, ಏನಂತಿದೆ?
नाही.
तसं मी का उठून मरत होतो इथं एवढं सगळं वाटते.
ನಮ್ಮ ಭಯ ಆತಾರಪ್ಪ, ಜಳಕ ಮಾಡೋಗ್ರಿ ಜಳಕ ಮಾಡೋಗ್ರಿ ಅಂತ ಭಯ ಆತಾರ ಮಾರ.
तुम्हाला चांगलं होऊ दे बोलता आणि तुम्ही कसं आंघोळ करून जाव रे बा, नाही जाव.
ಏನು ಮಾಡ್ತೀರಿ ನೋಡ್ರಿ, ಇಟ್ಟು ಯಾರು ಎದ್ದು ಕೂಡ ಜಳಕ ಮಾಡೋದು ತಂಡ್ಯಾಗ?
ಹೇ, ಬಿಸಿ ಬಿಸಿನೀರು ಕಾಯಿಸ್ಕೊಳ್ಳಿ.
गरम पाणी दूध की.
ನೀ ತಣ್ಣೀರು ಮಾಡಿದಿ ಜಳಕ?
ಹಾಂ, ಸ್ವಲ್ಪ ಉಗುರು
ಯಪ್ಪ, ಇವತ್ತು ಫಸ್ಟ್ ಟೈಮ್ ಲೈಫ್ ಒಳಗೆ ಇದಕ್ಕೆ ಎದ್ದು ತಣ್ಣೀರು ಮಾಡ್ಯಾಳ
ಬಿಸಿನೀರು ಹಾಕ.
ಹೆಣ್ಣು ಮಕ್ಳೇ ಸ್ಟ್ರಾಂಗ್.
ನೋಡು.
ಇಲ್ಲ, ಸ್ವಲ್ಪ ಬಿಸಿ ಮಾಡ್ಕೊಂಡು ಆಮೇಲೆ ಜಳಕ ಮಾಡಿ.
ಯಕ್ಕ
ನಿಮಗೆ ಬಿಸಿ ಮಾಡಲಿ?
ಬೇಡಪ್ಪ, ಬಿಸಿ ಮಾಡ್ಕೊಂಡು ನೀರು.
ಹಾಂ, ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೆ. ಅವೇನು ಸುಡಾತವ ಮತ್ತೆ ಹಾಕೊಂಡು.
ಜೋರತ್ತಪ್ಪ. ಈ ಜಾಕ ಮಾಡ್ಬೇಕಂದ್ ನೋಡ್ರಪ್ಪ, ನಾವು ಯಾರು ಜಾಕ ಮಾಡ್ತಾರಪ್ಪ ಈಗ ಇದೇ ಜಾಕ
ಈಗ ಹೋಗೋ ಟೈಮಿಗೆ ಇವೆಲ್ಲ ಬೇಕು ನಿನಗೆ?
ಹಾಂ, ಎಲ್ಲಿ ಹೊಂಟಿವಿ?
ಹೋಗೋ ಟೈಮಿಗೆ ಇವೆಲ್ಲ ಬೇಕು.
ಎಲ್ಲಿ ಹೊಂಟಿವಿ?
ಅಲ್ಲಿ ಲवकर उठा.
ಅಲ್ಲ, ಎಲ್ಲಿ ಹೊಂಟಿವಿ ಅಂದಂಗೆ ಯಾರಂದ್ರೆ ಪಿಂಟ ಗೋವಾಕ್ ಹೊಂಟಿವಿ ಯಾರು?
ಗೋವಾಕ.
ಸುಮ್ ಕುಂದ್ರ ನೀನು.
ಗೋವಾಕ್ ಹೊಂಟಿವಿ ನೋಡ್ರಿ ಹೆಂಗ ಆಗತ್ತ.
ಫುಲ್ ಯವ್ವ, ಬರೀ ಕನಸ್ದಾಗ ಅವೇ ಬರೀ
ನೀಡ ಒಂದ್ ಎರಡು ಚರಿಗೆ ನೀಡ.
ಖರೆ.
ಯಾರಾದ್ರೂ ಗೋವಾಕ್ ಹೊಂಟಿವಿ?
ನೀರು ಒಂದ್ ನಾಲ್ಕು ಚರಿಗೆ ನೀಡ.
ಗೋವಾಕ್ ಹೊಂಟಿದ್ ಯಾರಂದ್ರೆ
ಅಂಬಿಕಾ, ನೀರಿಡು.
ಹಾಂ ರೀ.
ನೋಡಲ್ಲ, ಅಜ್ಜಿ ನೀರಿಡು ನೀರಿಡು ಅಂತಾರೆ.
ಇಡ್ಲೇ ಬೇಡ.
ಅಲ್ಲ, ಎದಕ್ಕೆ?
ಹೋಗ, ಸುಮ್ಮ ಇಡು, ನೀನು ಇಡು ಹೋಗ. ಆ ಟೈಮ್ ಮಾಡ್ಕೋತ ಕುಂದಿರ್ತಾರ, ನೀ ಇದು ಮಾಡ್ಕೊ.
ಅಲ್ಲ, ಅದಕ್ಕೆ ನೀರೆದಕ್ಕೆ ಕೇಳತ್ತಿ ಅಂದಂಗೆ. ಅಲ್ಲ, ಯಾರು ಜಳಕ ಮಾಡ್ಯಾರ ನೋಡಿಲ್ಲ ಹೊಂಟ್ರ?
ಹೊಡೆಸ್ಕೊತೀನಿ.
ಅಲ್ಲ ಅಲ್ಲ, ನೀರೇ ಕೇಳತ್ತಿ ಅಂದಂಗೆ.
ಬೇಕ ಬೇಡ?
ಈ ಅಲ್ಲ, ನೀರದ ಗಿಡತ್ತಿ ಹೇಳ.
ಚಿನ್ನಿ ಕಾಡ್ಸ್ಕೊತ ಕುಂದ್ರ ಬೇಡ ಪ್ಲೀಸ್, ಟೈಮ್ ಆಗೈತಿ.
ಅಲ್ಲ, ನೀರಿದ ಗಿಡ ಆಗತ್ತದ ಹೇಳ.
ಹಾಂ, ಗೊತ್ತಾದ ಲೇಟ್ ಆಗೈತಿ.
ಗೋವಾಕ್
ಏನಂತ?
ಯಾ ಮಮ್ಮಿ, ಸುಮ್ಮ ಅಮ್ಮಿ, ಸುಮ್ಮ ಗೋವಾಕ್ ಹೋಗೋಣ ಅಂತೇಳಿ ಎಬ್ಬಿಸಿ ನಾನು ಜಾಕ ಮಾಡಿಸಿ.
ಏನಾರ ಮಾಡ್ಯಾರ ಹೋಗ್ಬಿಟ್ಟು ಏನಾಯ್ತು ಹೋಗಿದ್ದ.
ಸರಿ, ಚೇಂಜ್ ಮಾಡ.
ರೊಕ್ಕ ಉಳಿತಾವ ಹೌದಿಲ್ಲ ಮಾಮ? ರೊಕ್ಕ ಉಳಿತಾವ.
ಡ್ರೆಸ್ ಚೇಂಜ್ ಮಾಡಲ?
ಅಲ್ಲ, ಗೋವಾಕ್ಕೆ ಹೋದ್ರ ಯಾರಂದ್ರೆ ನಿನಗೆ
ಅಯ್ಯೋ ತೋನೆ, ನೀನು ಹೇಳಿ ಎಲ್ಲ.
ಪಾಪ ಅರ್ಬಿ ಪ್ಯಾಕ್ ಆಗ್ಯಾವ ಅಲ್ಲಿ ನೋಡಿ.
ಯಾವಾಗಂದ ನಾನು ಯಾವಾಗಂದ ನಾನು ಗೋವಾಕ್ಕೆ ಹೋಗೋದು ಅಂತೇಳಿ? ಹೋಗೋದು ಇವತ್ತೇ ಹೋತು ಹೋಗೋದಂತಂದ್ರೆ ಹಾಂ
ಬಾ ಬಿಡಪ್ಪ, ಹೋಗಿ ನೀನು ನನಗೆ ಹೋಗಿ ತಗೊಂಡು ಹೋಗಿದ್ದೆ.
ಮುಕ್ಕೊನಿ ಮುಕ್ಕು ಬಾ.
ನೋಡ್ರಿ, ಪಾಪ ಹುಡುಗಿಲ್ಲ ಬ್ಯಾಗ್ ಬೇಕೆಲ್ಲ ಪ್ಯಾಕ್ ಮಾಡ್ಕೊಂಡಿತ್ತು.
ಏ
ಇವತ್ತೇ ಹೋಗೋದು ಅನ್ಕೊಂಡೆ ನಿನ್ನೆ. ಇವತ್ತೇ ಹೋಗೋದು ಅನ್ಕೊಂಡು.
ಪಾಪ ಡ್ರೆಸ್ ತಗೊಂಡಾಳ ನಿನ್ನೆ, ಕಾಲೇಜ್ ತಗೊಂಡಾಳ, ಮೇಕಪ್ ಫೋಟೋ ಹಾಕೊಂಡಾಳ.
ಹ್ಞೂ
ನಿನ್ನೆ ಸುಮ್ಮ ರೊಕ್ಕ ಖರ್ಚು ಮಾಡಿಸ್ಬೇಕಿತ್ತು ಒಂದು ಐದು ಹತ್ತು ಸಾವಿರ ರೂಪಾಯಿ ಡೌ ಅನ್ಸ್ಬೇಕಿತ್ತು.
ಹ್ಞೂ ಹ್ಞೂ ಅದಕ್ಕೆ ಅದಕ್ಕೆ ಗೋವಾಕ್ಕೆ ಹೋಗಲ್ಲ ಏನ್ರಿ ನಾನು. ಹೋಗಿದ್ದು ನಿನ್ನೆ ಎಲ್ಲ ಖರ್ಚು ಮಾಡಿಸ್ಬಿಟ್ಲ ರೊಕ್ಕ.
ಅಯ್ಯೋ ಯಪ್ಪ,
ಗೊತ್ತಾತು ಪ್ರ್ಯಾಂಕ್.
ಯಾಕೆ ಎಲ್ಲ ಇಡತ್ತಿಲ್ಲ ಹೊಳ್ಳಿ?
ಮಾಮ ಗೋವಾಕ್.
ಸುಮ್ಮ
ಅಲ್ಲ, ಎಲ್ಲ ಹೊಳ್ಳಿ ಡ್ರೆಸ್ ಇಡತ್ತಿಲ್ಲ.
ಸುಮ್ಮ ಅಭಿಷಾನ್ ರೀ ಅಜ್ಜಿ.
ಏನಂತ ಈಗ?
ಹೋಗುದಿಲ್ಲ ಅಂತ್ರಿ.
ಹೋಗ್ಲಿ ಬಿಡು, ನಾವು ಕಸ ಹುಡ್ಬೇಕು.
ಮನ್ಯಾಗ ಇಡತ್ರ ಬರೋ ಖುಷಿ ಆಗ್ತಾರೆ, ಹೋಲ್ ಬಿಡತ್ತಾರ, ತಿಳಿ ಕಡ್ಸೋಲ್ಲ ನೋಡ್ರಿ. ಯಾಕೆ ಪಿಂಟೆ ಪಿಂಟನ ಹತ್ರ ಫುಲ್ ಖುಷಿ ಆಗ್ಯಾನ, ಅವನೊಬ್ಬನ ಬರೋ ಆಗಿದ್ದು.
लवकर झोपते तसंच बघून जाग म्हटलीस मी गेले.
उठलीस गेले मग मी उठून काय तुला उचलून ढकलू का जा म्हणून.
आम्ही उगाच तसंच करत राहतो.
ते
आणि मग
तेव्हापासून जरा आई सारखंच हे करत.
काही असू दे, आता ह्याच्यानंतर काय करायचं नाही बघ, सांगितलं.
अय्या हा घरामध्ये काय तुम्ही ह्याच्यासारखं असल्यासारखं राहायचं काय? उगा घरात मजा करत राहतो आणि मग अरे त्याला काय होतंय?
ते कसलं मजाक रे हे? ते ह्याला मजाक बोलतात का ह्याला?
काय त्याला काय नाही मग समाधान आता वगैरे करीशी
आणि ही रडतच राहती बा. तिला तिला गोवाला घेऊन जातो म्हणून का सोडलाच?
काय
Goa prank.
हा
असं खोटं का बोलतात त्याला? ते कसलं ते कसलं मजाक?
तुम्हाला कळत नाही घ्या ते मी काय करतो म्हणून.
तिने तेच वरून रडायला
काय म्हणून रडाली? ಎದಕ್ಕೆ ಏನು ಗೋವಾಕ್ಕೆ ಹೋಗೋಲಾಗದೆ ಅಳಾಕತ್ತಿ ನೀನು?
घेऊन जातो म्हणून कपडे देऊन घातला, सगळं केला, मग वाईट वाटत नाही काय म्हणे.
ಹಾಂ, ಅದಕ್ಕೆ ಅದು ಅವ್ರ ಮುಂದೆ ಯಾಕೆ ಹೇಳ್ತಿ? ನನ್ನ ಮುಂದೆ ಹೇಳ್ಬೇಕಿಲ್ಲ.
विचार मी क- बोलली की नाही वे?
हम्म.
हम्म.
ಅಲ್ಲ, ಗೋವಾಕ್ಕೆ ಹೋಗೋದಕ್ಕೆ ಬೇಜಾರಾದ್ರೆ ನನ್ನ ಮುಂದೆ ಹೇಳ್ಬೇಕು, ನಿಮ್ಮ ಮುಂದೆ ಯಾಕೆ ಹೇಳ್ಬೇಕು?
आणि हिने तिला का आशा राहत नाही का बोलती मी बरं.
ಹಾಂ, ಆಸೆ ಇರ್ತೈತಿ, ಇಲ್ಲ ಯಾರಂದ್ರೆ
आशा नाही म्हटले मी, आशा नाही राहत पोरींला. ते काय आमचे पोरी घेऊन जा म्हणून बोलत नाही, तर ते काय करून घेतलं तू पण पण हम्म.
ಇವನ ಹುಡ್ಸ್ಯಾನ ಆಸೆ ಎಲ್ಲ.
<laughs>
ಆಸೆ ಉಡ್ಸಿನ ಅಂದ್ಮೇಲೆ ನೀನು ನನಗೆ ಹೇಳ್ಬೇಕಿಲ್ಲ, ಅವ್ರ ಮುಂದೆ ಹೇಳ್ಬೇಕು.
पोरीला ते काय हे राहत नाही आमचे, ते बोलते मी.
ಮತ್ತು ನನ್ನ ಮುಂದೆ ಹೇಳ್ಬೇಕಿಲ್ಲ, ಇಲ್ಲಿ ಇಲ್ಲಿ ಮುಂದೆ ಹೇಳ್ತಿಲ್ಲ, ಅವ್ರ ಮುಂದೆ ನನ್ನ ಮುಂದೆ ಬಂದು ಹೇಳ್ಬೇಕಿಲ್ಲ.
तुम्ही नाही घेऊन गेला तर बी तेवढंच आहे, नाही घेऊन गेला तर ते काय नाहीये.
ಈ prank ಸ್ವಲ್ಪ ಜಾಸ್ತಿನೇ ಆತ್ರಿ ಇದು. ಮನೆಗೆ ಎಲ್ಲರೂ ಭಯ ಆತರ, ಆಕಿ ಅಳಕ್ ಚಾಲೂ ಮಾಡ್ಬಿಟ್ರು ಹೊರಗೆ ಹೋಗಿ. ಪಪ್ಪ ಮಮ್ಮಿ ನನಗೆ ಭಯ ಚಾಲೂ ಮಾಡ್ರ, ಅಕ್ಕ ನನಗೆ ಭಯ ಆತಾಳೆ, ಯಾಕೆ ನೀ ಸುಳ್ಳು ಹೇಳ್ದೆ, ಯಾಕೆ ನೀ ಸುಳ್ಳು ಹೇಳ್ದೆ ಅಂತ ಹೇಳಿ. ಸೊ ಇದೇನು ವ್ಲಾಗ್ ಐತಲ್ಲ, ಇಲ್ಲಿಗೆ ಎಂಡ್ ಮಾಡ್ತೀನಿ ಅಂತ. ಈ prank ಇಲ್ಲಿಗೆ ಮುಗಿಸು. ಮತ್ತೆ I hope ನಿಮಗೆ ನಮ್ಮ prank ಇಷ್ಟ ಆಗತ್ತ ಅನ್ಕೋತೀನಿ. ಈ prank ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತೆ ಸಿಗ್ತೀನಿ ನಿಮ್ಗೆ ನೆಕ್ಸ್ಟ್ ವ್ಲಾಗ್ ಒಳಗೆ. Thank you.